ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಮಂತ್ರಾಲಯದ ರಾಯರ ಮಠದಲ್ಲಿ ಪ್ರತಿನಿತ್ಯ ವಿವಿಧ ರೀತಿಯ ಸೇವೆಗಳನ್ನು ರಾಯರಿಗೆ ಆಯೋಜಿಸಲಾಗುತ್ತದೆ. ರಾಯರ ಸನ್ನಿಧಾನದಲ್ಲಿ ಯಾವೆಲ್ಲ ಸೇವೆಗಳನ್ನು ಮಾಡಿಸಬಹುದು, ಅದರ ಖರ್ಚು ಎಷ್ಟು ಎಂಬಿತ್ಯಾದಿ ವಿವರಗಳನ್ನು ಇಂದಿನ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ದೈನಿಕ ಸಂಪೂರ್ಣ ಅನ್ನದಾನ ಸೇವೆ 2 ಲಕ್ಷ, ದೈನಿಕ ಸಂಪೂರ್ಣ ಸೇವೆ 1 ಲಕ್ಷ, ವಸ್ತ್ರ ಸಮರ್ಪಣಾ ಸೇವೆ ಎಲ್ಲ ಬೃಂದಾವನಗಳಿಗೆ ಮತ್ತು ಸ್ವಾಮೀಜಿಗಳಿಗೆ 60,000, ವಸ್ತ್ರ ಸಮರ್ಪಣಾ ಸೇವೆ ರಾಯರ ಬೃಂದಾವನಕ್ಕೆ ಮತ್ತು ಸ್ವಾಮೀಜಿಗಳಿಗೆ 30,000, ನವರತ್ನ ರಥೋತ್ಸವ 13,000, ಬಂಗಾರ ಪಲ್ಲಕ್ಕಿ ಸೇವೆ 9,000, ಸುವರ್ಣ ರಥ ಸೇವೆ ಅಂದರೆ ಸ್ವರ್ಣ ರಥೋತ್ಸವ 7,000, ರಜತ ಗಜವಾಹನ ಸೇವೆ 5,000, ಕನಕ ಕವಚ ಸಮರ್ಪಣಾ ಸೇವೆ 4,000, ರಜತ ರಥೋತ್ಸವ 2,500, ರಥೋತ್ಸವ 1,500, ಕನಕ ಮಹಾಪೂಜೆ 1,000, ಪೂರ್ಣ ಸೇವೆ 700 ರೂಪಾಯಿ, ಮಧು ಅಭಿಷೇಕ ಶನಿವಾರ ಮಾತ್ರ 550 ರೂಪಾಯಿ, ಮಹಾಪೂಜೆ 400 ರೂಪಾಯಿ, ಮುಂಜಲ್ ಸೇವೆ 400 ರೂಪಾಯಿ, ಸರ್ವ ಸೇವೆ 300 ರೂಪಾಯಿ, ಉತ್ಸವರಾಯರ ಪಾದಪೂಜೆ 250 ರೂಪಾಯಿ, ಪಾಲ ಪಂಚಾಮೃತ 200 ರೂಪಾಯಿ, ಅರ್ಚನಾ ಸಹಿತ ಹಸ್ತೋದಕ 100 ರೂಪಾಯಿ, ಪಂಚಾಮೃತ 100 ರೂಪಾಯಿ, ಕ್ಷೀರಾಭಿಷೇಕ 70 ರೂಪಾಯಿ, ಉಪನಯನ 1,000, ಘೃತನಂದಾದೀಪ 500 ರೂಪಾಯಿ, ಜವಳ 500 ರೂಪಾಯಿ, ನಾಗಪ್ರತಿಷ್ಠಾನ 500 ರೂಪಾಯಿ, ಅಕ್ಷರಾಭ್ಯಾಸ 250 ರೂಪಾಯಿ, ಅನ್ನಪ್ರಾಸನ 250 ರೂಪಾಯಿ, ಕಾರ್ತಿಕ ದೀಪೋತ್ಸವ 200 ರೂಪಾಯಿ, ನಾಮಕರಣ 500 ರೂಪಾಯಿ, ತೈಲನಂದಾದೀಪ 300 ರೂಪಾಯಿ, ಕರ್ಣವೇದಂ 200 ರೂಪಾಯಿ, ಶ್ರೀ ಸತ್ಯನಾರಾಯಣ ಪೂಜೆ 100 ರೂಪಾಯಿ, ವಾಹನ ಪೂಜೆ 50 ರೂಪಾಯಿ, ಸೇವಾ ಸಂಕಲ್ಪ 30 ರೂಪಾಯಿ, ಗೋಗ್ರಾಸ್ ಸೇವೆ 1,000, ಗೋಪೂಜೆ 500 ರೂಪಾಯಿ, ಗೋದಾನ ಸೇವೆ 10,000. ಈ ಮೇಲಿನ ಸೇವೆಗಳನ್ನು ಹೊರತುಪಡಿಸಿ ನೀವು ಕನಕ ಮಹಾಪೂಜೆ, ಸುಪ್ರಭಾತ ಸೇವೆ, ತುಲಾಭಾರ ಸೇವೆ, ಹೆಜ್ಜೆ ನಮಸ್ಕಾರ, ಉರುಳು ಸೇವೆ, ಪ್ರಸಾದ ಸೇವೆ ಸೇರಿದಂತೆ ಅರ್ಚನೆ ಹಾಗೂ ಇನ್ನಿತರ ಸೇವೆಗಳನ್ನು ಮಂತ್ರಾಲಯದ ರಾಯರ ಮಠದಲ್ಲಿ ನೆರವೇರಿಸಬಹುದು. ಮೇಲೆ ತಿಳಿಸಿರುವ ಸೇವೆಗಳನ್ನು ಕೆಲವನ್ನು ಆನ್ಲೈನ್ ಮುಖಾಂತರ ಬುಕ್ ಮಾಡಬಹುದು, ಉಳಿದವನ್ನು ಮಠದಲ್ಲಿ ಹೋಗಿಯೇ ಬುಕ್ ಮಾಡಬೇಕು. ಮಠದ ವೆಬ್ಸೈಟ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ. ಗುರುಗಳ ಗುರು ಗುರು ಸಾರ್ವಭೌಮ ರಾಘವೇಂದ್ರ ಸ್ವಾಮೀಜಿ ತಮಗೆಲ್ಲ ಒಳ್ಳೆಯದನ್ನೇ ಮಾಡಲಿ. ನಮಸ್ಕಾರ. ಚಿಕ್ಕ ಚೊಕ್ಕ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.